Hi, good morning ಸ್ನೇಹಿತರೆ. ಈಗ ಟೈಮ್ ಬಂದ್ಬಿಟ್ಟು ಆಲ್ರೆಡಿ ಎಂಟು ಗಂಟೆ ಆಗ್ತಾ ಬಂತು. ಸೊ ಇಲ್ಲಿಂದ ಬನವಾಸಿಯಿಂದ ಸೀದಾ ನಾವು ಈಗ ಸಿರ್ಸಿ ಹೋಗ್ಬಿಟ್ಟು ಸಿರ್ಸಿಲಿ ಟಿಫನ್ ಗಿಫನ್ ಎಲ್ಲ ಮುಗಿಸ್ಕೊಂಬಿಟ್ಟು ಸೀದಾ ಸಹಸ್ರಲಿಂಗಕ್ಕೆ ಹೋಗೋದು. ಮತ್ತು ಆನಂತರ ಕಂಟಿನ್ಯೂ ಆಗುತ್ತೆ ಯಾಣ ಮತ್ತು ಗೋಕರ್ಣ. ಇನ್ನೂ ತಿ- ಸಿಕ್ಕಾಪಟ್ಟೆ ಟ್ರಿಪ್ಗಳಿದ್ದಾವೆ. ಆ ಕಡೆ ಹೋಗ್ಬಿಟ್ಟು ಮೋಸ್ಟ್ಲಿ ಟೈಮ್ ಇದ್ದರೆ ಮುರುಡೇಶ್ವರ ಸ್ಟೇ ಮಾಡೋದು, ಇಲ್ಲ ಗೋಕರ್ಣ ಹಾಲ್ಟ್ ಮಾಡೋದು, ಎರಡರಲ್ಲಿ ಒಂದು ಆಗುತ್ತೆ. ಬನ್ನಿ ಹೋಗೋಣ. ಈಗ ಟೈಮ್ ಆಲ್ರೆಡಿ ಎಂಟು ಗಂಟೆ ಆಗ್ತಾ ಬಂತು. ಸೊ ನಮ್ಮಲ್ಲಿ ಇಲ್ಲೇನು ಲೇಟ್ ಆಗಲ್ಲ, ಬನವಾಸಿಲಿ ಬೇಗ ಬಂದುಬಿಡ್ತಾರೆ ದರ್ಶನಕ್ಕೆ ಹೋದವರು. ಸೊ ಬನ್ನಿ ಹೋಗೋಣ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ದಯವಿಟ್ಟು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ನಂದು ಸಿಕ್ಕಾಪಟ್ಟೆ ಜನ ಇನ್ಸ್ಟಾಗ್ರಾಮ್ದಲ್ಲಿ ಏನೇ ಡೌಟ್ಸ್ ಇದ್ದರೂ ಮೆಸೇಜ್ ಮಾಡ್ತಾಯಿದ್ರಿ. ನನ್ನ Instagram I D ಕೂಡ ಅದೇ, Partha Gowda tourist ಅಂತಾನೆ. ನಿಮ್ಗೆ ಏನಾದರೂ ನನ್ನ ಜೊತೆ ಮಾತಾಡಬೇಕು, ಏನಾದರೂ ತಿಳ್ಕೊಬೇಕು ಅನ್ನೋ ಆಸಕ್ತಿ ಇದ್ದರೆ ದಯವಿಟ್ಟು ಇನ್ಸ್ಟಾಗ್ರಾಮ್ದಲ್ಲಿ ಮೆಸೇಜ್ ಮಾಡಿ. ತುಂಬ ಜನ ಫ್ರೆಂಡ್ಸ್ ಮಾಡ್ತಾ ಇರ್ತಾರೆ. ಸೊ ಅವರೇ ಒತ್ತಾಯದ ಮೇರೆಗೆ ನಾನು ಮತ್ತೆ ಸ್ಟಾರ್ಟ್ ಮಾಡಿದ್ದು. ನಾನು ಇನ್ನೂ ಲೇಟ್ ಆಗೋದು ಲಾಗ್ ಮಾಡೋಕ್ಕೆ. ಸೊ ಲಾಗ್ ಹಾಕಿ ಬ್ರದರ್ ಅಂತ ಸಿಕ್ಕಾಪಟ್ಟೆ ಮೆಸೇಜ್ ಮಾಡ್ತಾಯಿದ್ರು. ಬನ್ನಿ ಹೋಗೋಣ, ಇನ್ನೇನಿಲ್ಲ. ನೋಡಿ, ಇಲ್ಲಿದೆಯಲ್ಲ, ಇದು ನಮ್ಮ ನ್ಯಾಕ್ನೆಟ್ ಇದೆ ಗಾಡಿ, ಎಸ್ ಬಿ ಟಿ. ಅದೇ ಯಾರೋ ಸ್ಕೂಲ್ ಮಕ್ಕಳೇ ಬಂದಿರೋದು. ಬನ್ನಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ಯಾವ್ದಪ್ಪ ಗಾಡಿ? ಬನವಾಸಿಯಿಂದ ಸೀದಾ ಈಗ ಸಿರ್ಸಿಗೆ ಹೋಗ್ತಾ ಇದ್ವಿ. ಆವಾಗಲೇ ಬಂದಿದ್ದು ಈ ಕಡೆ. ನಾವು ಈಗ ಹೋಗ್ತಿರೋ ಸ್ಟ್ರೈಟ್. ಚೆನ್ನಾಗೈತೆ ರೋಡ್ ಇದು. ಸುಮಾರು ಒಂದು ಟ್ವೆಂಟಿ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಬನವಾಸಿ To ಸಿರ್ಸಿ. ರೋಡ್ ಮಾತ್ರ ಅಲ್ಟಿಮೇಟ್ ಆಗೈತೆ, ಎಲ್ಲ ಹಾಳಾಗಿಲ್ಲ, ಚೆನ್ನಾಗೈತೆ. ಬೇಗ ಹೋಗ್ಬಿಡ್ತೀವಿ. ಸಿರ್ಸಿಯಿಂದ ಅಲ್ಲ, ಬನವಾಸಿಯಿಂದ ಸಿರ್ಸಿಗೆ ಹೋಗೋದೇ ಗೊತ್ತಲ್ಲ, ಅಷ್ಟು ಚೆನ್ನಾಗೈತೆ ರೋಡ್ ಮಾತ್ರ. ಫೈನಲ್ ಇನ್ನೇನು ಸಿರ್ಸಿ ಮಾರಿಕಾಂಬ ಟೆಂಪಲಿಗೆ ಬಂದಾಯ್ತು. ಇನ್ನೇನು ಈಗ ಪಾರ್ಕಿಂಗಿಗೆ ಹೋಗೋಣ ಬನ್ನಿ. ಈ ಟೆಂಪಲ್ ಹತ್ರ ಪಾರ್ಕಿಂಗ್ ಇಲ್ಲ. ನಾವು ಬನವಾಸಿಗೆ ಹೋಗ್ತೀವಲ್ಲ, ಅದೇ ರೋಡಲ್ಲೇ ಸ್ವಲ್ಪ ಮುಂದ್ಗಡೆ ಹೋದ್ರೆ ಮಾಡ್ಬೋದು ನೋಡಿ. ಇದೇ ಟೆಂಪಲ್, ನನ್ನ ಫೇವ್ರೇಟ್ ಮಾರಿಕಾಂಬ. ನೋಡಿ, ಇಲ್ಲೇ ಒಂದು ಫಿಫ್ಟಿ ಮೀಟ್ರಲ್ಲೇ ಐತೆ ಪಾರ್ಕಿಂಗ್. ಫಿಫ್ಟೀನ್ ಇಲ್ಲ, ಒಂದು ತರ್ಟಿ. ನೋಡಿ, ಇಲ್ಲೇ ಇಲ್ಲಿ ಪಾರ್ಕಿಂಗ್ ಮಾಡೋದು ನೋಡ್ರಿ. ಎಲ್ಲಿ ನೋಡಿದ್ರು ಕಾಲೇಜ್ ಹುಡುಗಿಯರು, ಸ್ಕೂಲ್ ಹುಡುಗರು, ಫುಲ್ ಭರ್ತಿ ಈಗಂತ ಟೂರಿಸ್ಟ್ ಪ್ಲೇಸಸ್ ಅಲ್ಲಿ.
ಸೊ ಇದು ಬಂದ್ಬಿಟ್ಟು ಪೇ ಪಾರ್ಕಿಂಗ್. ಎಲ್ಲ ಗಾಡಿಗಳಿಗೂ ಮೂವತ್ತು ರೂಪಾಯಿನ ತಗೊಳ್ತಾರೆ. ಈಗ ಇಲ್ಲಿಂದ ಸೀದಾ ಈಗ ಸಿರ್ಸಿ ಮುಗಿಸ್ಕೊಂಡ್ರೆ ಸೀದಾ ಹೋಗೋದು ಸಹಸ್ರಲಿಂಗಗೆ. ಅಲ್ಲಿ ಹೋಗ್ಬಿಟ್ಟು ಎಲ್ಲ ಹುಡುಗರಿಗೆಲ್ಲ ಸ್ನಾನ ಗೀನ ಮಾಡ್ಕೊಳಕ್ ಬಿಟ್ಬಿಟ್ಟು ಮತ್ತೆ ಅಲ್ಲಿಂದ ಮುಂದೆ ಪಯಣ ನೋಡೋಣ ಬನ್ನಿ ಸ್ನೇಹಿತರೆ. ಅಲ್ಲಿಂದ ಸೀದಾ ಸಿರ್ಸಿ ಮುಗಿಸ್ಕೊಂಬಿಟ್ಟು ಸೀದಾ ಈ ಸಹಸ್ರಲಿಂಗಕ್ಕೆ ಬಂದಿದ್ದೀನಿ. ಸೊ ಸಹಸ್ರಲಿಂಗ ಪಾರ್ಕಿಂಗ್ನಲ್ಲಿದ್ದೀನಿ ನೋಡಿ. ಇದೆ ಸಹಸ್ರಲಿಂಗ, ಅಲ್ಲಿ ಕಾಣಿಸ್ತಿದೆ ಅಲ್ಲ ಬಂಡೆ ಮೇಲೆ ನೋಡಿ. ಅಲ್ಲಿ ಹುಡುಗರು ನಿಂತಿದಾರಲ್ಲ ಬಂಡೆ ಮೇಲೆ, ಅವೆಲ್ಲ ಇರೋದಕ್ಕೆ ಅಲ್ಲಿದೆ ನೋಡಿ ಸಹಸ್ರಲಿಂಗ. ನೀರು ಹರಿತಾ ಇದೆ, ನೀರಿದಾವೆ. ಮೊನ್ನೆ ಬಂದಾಗ ಕಮ್ಮಿ ಇದ್ವು ಒಂದು ಸ್ವಲ್ಪ, ಈಗ ಒಂದು ಸ್ವಲ್ಪ ಜಾಸ್ತಿನೇ ಆಗಿದ್ದಾವೆ. ಸೊ ಇದು ಬಿಟ್ಬಿಟ್ರೆ ಮತ್ತೆ ಇಲ್ಲೊಂದು ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ ಮುಂದೆ
ನೋಡಿ. ಅವಾಗಲೇ ಹೇಳಿದ್ನಲ್ಲ ಗಾಡಿ ನಮ್ಮ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಗಾಡಿ ಜೊತೆಗೆ ಬಂದಿದೆ ಅಂತ, ಅದನ್ನು ಅಲ್ಲೇ ಪಕ್ಕದಲ್ಲಿ ನಿಲ್ಲಿಸಿದ್ದಾರೆ ನೋಡಿ. ಬಟ್ ಯಾರು ಬಂದಿದ್ದಾರೆ ಅಂತ ಗೊತ್ತಿಲ್ಲ, ಡ್ರೈವರು ಯಾರು ಬೇರೆಯವ್ರು ಇದ್ದಂಗಿದ್ರು. ಪ್ರತಿ ಸರಿ ಇದ್ರೆ ನಮ್ಮ ಪ್ರಭಣ್ಣ ಬರ್ತಾಯಿದ್ರು. ನೋಡೋಣ ಅವರು ಇದ್ದಾರೆ ಯಾರಿದ್ದಾರೆ ಅನ್ನೋ ಗೊತ್ತಿಲ್ಲ, ಎಲ್ಲ ಹೋಗಿದ್ದಾರೆ ಗಾಡಿ ನಿಲ್ಲಿಸಿ.
ಆ ಮುಂದೆ ಹೋಗ್ತಿರೋ ಬಸ್ ನಾಯಕನಹಟ್ಟಿ ಬಸ್ ಅಂತ ಹೇಳಿದ್ನಲ್ಲ, ಅದರಲ್ಲೂ ಇವತ್ತು ನಮ್ಮ ಪ್ರಭಣ್ಣ ಬಂದಿದ್ದಾರೆ ಡ್ರೈವರು. ನಾವು ಯಾವ ಫಸ್ಟ್ಗೆ ಟೈಮ್ ಮೀಟ್ ಮಾಡಿದ್ದು ಇಲ್ಲೇನೆ, ಎಲ್ಲಿ ಸಹಸ್ರಲಿಂಗದಾಗ. ನಾವು ಯಾವಾಗ ಬಂದ್ರೂ ಒಂದು ಎರಡು ಮೂರು ಟೈಮ್ ಇಲ್ಲೇ ಮೀಟ್ ಆಗಿದ್ದೀವಿ. ಅದೊಂದು ತುಂಬ ಖುಷಿ ನೋಡ್ರಿ. ಅಲ್ಲಿ ಬನವಾಸಿಯಾಗೆ ಸಿಗಲಿಲ್ಲ, ಮತ್ತೆ ಸಹಸ್ರಲಿಂಗದಾಗೇ ಭೇಟಿ ಆದ್ವಿ ಅಣ್ಣನ ನಾನು. ಈಗ ಅವಣ್ಣನ ಅಲ್ಲಿಗೆ ಯಾಣಕ್ಕೆ ಹೋಗ್ತದಾನೆ, ನಾವು ಈಗ ಯಾಣಕ್ಕೆ ಹೋಗ್ತದೆ ಸಹಸ್ರಲಿಂಗ ಮುಗಿಸ್ಕೊಂಡು. ನೋಡಿ, ಇದು ಸಹಸ್ರಲಿಂಗದಿಂದ ಹೊರಗಡೆ ಬರ್ಬೇಕಾದ್ರೆ ರೋಡು ಇನ್ನು ಮೇನ್ ರೋಡಿಗೆ ಬಂದಿಲ್ಲ, ಬನ್ನಿ ಹೋಗೋಣ.
A few moments later.
Finally ನಾವು ಇನ್ನೇನು ಗೋಕರ್ಣ ರೋಡಿಗೆ ಎಂಟ್ರಿ ಆದ ತಕ್ಷಣ ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ಯಾಣಗೆ ಹೋಗಿದ್ವಿ, ಯಾಣದ ಹತ್ರ ಲಾಗ್ ಮಾಡೋಣ ಅಂದ್ಕೊಂಡೆ. ಸೊ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು, ನೈಟ್ ಬೇರೆ ನಿದ್ದೆ ಇರಲಿಲ್ಲ. ಅದಕ್ಕಿಂತ ಮಾರನೇ ದಿನ ಬೇರೆ ನೈಟ್ ಟ್ರಿಪ್ ಹೋಗಿದ್ದೆ. ಅದೇ ನೀವು ನೋಡಿದ್ರಲ್ಲ ಹೊಸಕೋಟೆ ಮತ್ತು ನಂದಿ ಹಿಲ್ಸ್ಗೆ ಆ ಕಡೆಲ್ಲ ಹೋಗಿದ್ದೆ. ಸಿಕ್ಕಾಪಟ್ಟೆ ರೆಸ್ಟ್ ಇರಲಿಲ್ಲ, ಟಯರ್ಡ್ ಆಗಿತ್ತು ಸಿಕ್ಕಾಪಟ್ಟೆ. ಇಲ್ಲಿ ಯಾಣದ ಹತ್ರ ಒಳ್ಳೆ ಕೋಲ್ಡು ಕ್ಲೈಮೇಟ್ ಚೆನ್ನಾಗಿರುತ್ತೆ ಅಲ್ಲಿ. ಹಂಗಾಗ್ಬಿಟ್ಟು ಅಲ್ಲಿ ನೆಟ್ವರ್ಕ್ ಬೇರೆ ಇರೋಲ್ಲ ಮೊಬೈಲ್ ಯೂಸ್ ಮಾಡೋಕ್ಕೆ. ಸೊ ಹಂಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇನ್ನೇನಿಲ್ಲ ಸ್ನೇ ಫೈನಲಿ ನಾವಿನ್ನೇನು ಈಗ ಗೋಕರ್ಣ ಮೇನ್ ರೋಡಿಗೆ ಎಂಟ್ರಿ ಆಗ್ತಾಯಿದ್ವಿ. ಮೇನ್ ರೋಡ್ ಅಂದರೆ ಈಗ ನ್ಯಾಷನಲ್ ಹೈವೇ ಸಿಗುತ್ತೆ, Mangaluru to Goa road. So ಅಲ್ಲಿಂದ ಆಪೋಸಿಟ್ ಸೀದಾ ನಾವು ಡೈರೆಕ್ಷನ್ ಆಪೋಸಿಟ್ ಗೋಕರ್ಣ ಗೇಟಿಗೆ ಸೀದಾ ಇಳಿಯೋದು ನಾವು.
ಬನ್ನಿ ಹೋಗೋಣ. ಆವಾಗಲೇ ಮಾಡೋಣ ಅಂದ್ಕೊಂಡೆ, ಬಟ್ ಲೇಟ್ ಆಯಿತು. ನೋಡಿ ಈಗ ಈ ಡೌನ್ ಇಳೀತಲೇ ನೋಡಿ ಎದುರುಗಡೆ ಕಾಣಿಸ್ತಿದೆಯಲ್ಲ, ಬನ್ನಿ ತೋರಿಸ್ತೀನಿ. ನೋಡಿ ಇದು ನ್ಯಾಷನಲ್ ಹೈವೇ. ಸೊ ಹಿಂಗೆ ಲೆಫ್ಟ್ ಹೋದರೆ ನಾವು ಸೀದಾ ಮಂಗಳೂರು ಹೋಗುತ್ತೆ. ಈಗ ಆಪೋಸಿಟ್ ರೋಡಲ್ಲಿ ರೈಟಿಗೆ ತಗೊಂಡ್ರೆ ನಾವು ಸೀದಾ ಇದು ಲೆಫ್ಟ್ ಮಂಗಳೂರಿಗೆ ಹೋಗೋದು. ಹಿಂಗೆ ಆ ಕಡೆ ಹೋಗಿ ರೈಟಿಗೆ ತಗೊಂಡ್ರೆ ಸೀದಾ ಕಾರವಾರ ಮತ್ತು ಗೋವಾಗೆ ಹೋಗುತ್ತೆ. ಸೊ ನಾವು ಇನ್ನೇನಿಲ್ಲ, ಈ ಹೈವೇನ ಬಳಸಲ್ಲ. ನೋಡಿ ಅಲ್ಲಿ ಆಪೋಸಿಟ್ ಲಾರಿ ಹೋಗ್ತಿದೆಯಲ್ಲ, ಅದೇ ರೋಡಲ್ಲೇ ಒಳಗೆ ಹೋಗ್ಬೇಕು ಗೋಕರ್ಣಕ್ಕೆ. ಸ್ನೇಹಿತರೆ, ಇದು ಫೈನಲಿ ಬಂದ್ಬಿಟ್ಟು ಇದು ಉಪ್ಪು ಎಲ್ಲ ರೆಡಿ ಮಾಡೋದಿದೆ ನೋಡಿ, ಎಲ್ಲ ಗದ್ದೆ ಥರ ಎಲ್ಲ ಮಾಡಿದಾರಲ್ಲ, ಇದೆಲ್ಲ ಉಪ್ಪು ಏನೋ ಇದು ಮಾಡೋಕ್ಕೆ ಮಾಡಿರೋದು ನೋಡಿ. ಪಕ್ಕದಲ್ಲೇ ಸಮುದ್ರ ನೀರನ್ನೆಲ್ಲ ಸ್ಟಾಕ್ ಮಾಡ್ಕೊಂಡು, ಸೊ ಆ ಕಡೆ ಗದ್ದೆ ಮಾಡಿದಾರಲ್ಲ, ಅಲ್ಲಿ ಬಿಟ್ಕೊಂಡು ಏನೋ ರೆಡಿ ಮಾಡಿ ಮಾಡಿ ಉಪ್ಪು ಮಾಡೋಕ್ಕಾಗೇನೆ ಆ ಥರ ಮಾಡಿದ್ದಾರೆ. ಅದೇನು ಮಾಡ್ತಾರೋ ಗೊತ್ತಿಲ್ಲ. ಬನ್ನಿ ಇನ್ನೇನು ಸ್ನೇಹಿತರೆ, ಫೈನಲಿ ನಾವಿನ್ನೇನು ಗೋಕರ್ಣ ಬೀಚಿಗೆ ಎಂಟ್ರಿ ಆದ್ವಿ. ನೋಡಿ ಎಲ್ಲ ಖಾಲಿ ಇದೆ ಗಾಡಿ. ಮೊನ್ನೆ ಲಾಸ್ಟ್ ಟೈಮ್ ಬಂದ ಸಿಕ್ಕಾಪಟ್ಟೆ ಫುಲ್ ರಶ್ ಇತ್ತು, ಇವತ್ತು ಯಾಕೆ ತುಂಬ ಖಾಲಿ ಇದೆ. ಬನ್ನಿ ಈಗ ಇನ್ನೇನೆಲ್ಲ ಇಳಿಸ್ತಾ ಇದ್ದೀನಿ ಕಸ್ಟಮರ್ಸ್ನ ಇಳಿಸಿ ಪಾರ್ಕಿಂಗಿಗೆ ಹೋಗಿ ಪಾರ್ಕ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ರಿಲೀಫ್ ಆಗಿ ರೆಸ್ಟ್ ಮಾಡಿದರೆ ಸಮಾಧಾನ. ಸೊ ಈ ಬೀಚ್ ಹತ್ರ ಏನು ರೆಸ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಹವೆ ಹೊಡಿತಾ ಇರುತ್ತೆ, ಸೆಕೆ ನೀರು ಕೀಳ್ತಿರುತ್ತೆ, ಇನ್ನು ಎಲ್ಲಿ ರೆಸ್ಟ್ ಮಾಡೋದು. ಏನೋ ಸ್ವಲ್ಪ ಹೊತ್ತು ಕುತ್ಕೋಬೋದು ಅಷ್ಟು ಬಿಟ್ಟರೆ ಇಲ್ಲೆಲ್ಲ ಮಲಗೋಷ್ಟು ಪೇಷನ್ಸ್ ಇರಲ್ಲ. ಸ್ನೇಹಿತರೆ, ಅಲ್ಲಿಂದ ಗೋಕರ್ಣ ಬೀಚ್ ಮುಗಿಸ್ಕೊಂಡು ನಾವು ಹೊರಡೋ ಹೊತ್ತಿಗೆ ಸುಮಾರು ಒಂದು ಹತ್ತು ಗಂಟೆ ಆಯ್ತು. ಈಗ ಬಿಡೋದಕ್ಕೆ ಡೀಸೆಲ್ ಇರಲಿಲ್ಲ. ಸೊ ಇಲ್ಲೇ ಗೋಕರ್ಣ ಬಿಟ್ಟು ಸ್ವಲ್ಪ ಮುಂದ್ಗಡೆ ಬಂದರೆ ಇಂಡಿಯನ್ ಆಯಿಲ್ ರೈಟ್ ಸೈಡಲ್ಲಿ ಪೆಟ್ರೋಲ್ ಬಂಕ್ ಸಿಗುತ್ತೆ, ಅಲ್ಲೇ ಡೀಸೆಲ್ ಹಾಕ್ಸ್ತಾ ಇದ್ವಿ ಫುಲ್ ಟ್ಯಾಂಕು. ಸೊ ಇಲ್ಲಿಂದ ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಇನ್ನೂ ಟೈಮ್ ಇದೆ, ಏನಿನ್ನು ಒಂದು ಒಂದೂವರೆ ಗಂಟೆ ಜರ್ನಿ ಅಷ್ಟೇ. ಸೀದಾ ಗೋ ಮುರುಡೇಶ್ವರ ಹೋಗಿ ಹಾಲ್ಟ್ ಮಾಡೋಣ ಅಂದ್ಕೊಂಡ್ವಿ. ಸೊ ಹಂಗಾಗ್ಬಿಟ್ಟು ಗೋಕರ್ಣ ಏನು ಸ್ಟೇ ಮಾಡಲಿಲ್ಲ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇಲ್ಲೆಲ್ಲ ರೂಮ್ಗಳೆಲ್ಲ ಮಾಡೋಕ್ಕೆ. ಹಂಗಾಗ್ಬಿಟ್ಟು ಮುರುಡೇಶ್ವರಕ್ಕೆ ಹೋಗಿ ಸಿಗೋಣ ಬನ್ನಿ. ಇದೇ ಬಂಕಲ್ಲಿ ನೋಡಿ ಡೀಸೆಲ್ ಹಾಕ್ಸಿದ್ದು. ಸೊ ಈಗ ಇಲ್ಲಿಂದ ಸೀದಾ ಹೊರಗಡೆ ಹೋಗ್ತಾ ಇದ್ದೀವಿ. ಬನ್ನಿ, ಏನು one and half hour journey ಅಷ್ಟೇ ಗೋಕರ್ಣ ಟು ಮುರುಡೇಶ್ವರಕ್ಕೆ ಹೋಗೋಕ್ಕೆ. National highway top and top ಆಗಿ ಹೋಗ್ಬೋದು ಆರಾಮಾಗಿ, ಏನು ರಿಸ್ಕ್ ಏನಿಲ್ಲ. ಸಿಂಗಲ್ ರೋಡ್ ಘಾಟ್ ಸೆಕ್ಷನ್ ಯಾವುದು ಬೀಳಲ್ಲ. ಬನ್ನಿ ಹೋಗೋಣ. ಇನ್ನೇನು ಗೋಕರ್ಣನ ಬಿಟ್ಟು ಆಲ್ರೆಡಿ ಹೊರಗಡೆ ಹೋಗ್ತಾ ಇದ್ವಿ. ಇದು ಗೋಕರ್ಣದಿಂದ ಮುರುಡೇಶ್ವರಕ್ಕೆ ಹೋಗ್ಬೇಕಾದ್ರೆ ಒಂದು ಮೊದಲನೇ ಟೋಲ್ ಇದು. ಇದು ನಿಯರ್ ಬೈ ಒನ್ ಅವರ್ ಹತ್ರ ಬರೋ ಟೋಲ್ ಇದು. ಈ ಟೋಲ್ ಕಟ್ಟಿ ಆದಮೇಲೆ ಸಿಗೋದೆ ಮತ್ತೆ ಒನ್ ಅವರ. ಒನ್ ಅವರ್ದ ಬೆಳಗ್ಗೆ ಆಗಿದ್ದರೆ ನೋಡ್ಬೋದಾಗಿತ್ತು. ಸೊ ನೈಟ್ ಆಗಿದೆ, ಹಂಗಾಗಿ ಏನು ನೋಡೋಕ್ಕಾಗಲ್ಲ ಒನ್ ಅವರ್ದಲ್ಲಿ. ಸೊ ಹಂಗಾಗ್ಬಿಟ್ಟು ಈಗ ಒನ್ ಅವರ ಸ್ಕಿಪ್ ಮಾಡ್ಕೊಂಬಿಟ್ಟು ಸೀದಾ ಹೋಗ್ತಾ ಇರೋದೆ.
ಇದು ಆಲ್ರೆಡಿ ನಾವು ಇನ್ನೇನು ಒನ್ ಅವರಿಗೆ ಶರಾವತಿ, ಒನ್ ಅವರ ಇದು ಶರಾವತಿ ಬ್ರಿಡ್ಜ್, ಇದು ಬ್ಯಾಕ್ ವಾಟರ್ ಬ್ರಿಡ್ಜ್. ಇದು ಸಿಕ್ಕಾಪಟ್ಟೆ ಲೆಂತ್ ಇದೆ ಗುರು. ಇಲ್ಲಿಂದ ಸುಮಾರು ಒಂದು ಹೆಚ್ಚು ಕಡಿಮೆ ಒಂದು ಹಂಡ್ರೆಡ್ ಮೀಟ್ರ್ ಮೇಲಿದೆ ಇದು ಬ್ರಿಡ್ಜ್. ನೋಡಿ, ಇದ್ರ ಮೇಲೆ ಹೋಗೋಕೆ ಒಂಥರ ಫೀಲಿಂಗ್, ಕೆಳಗಡೆ ಎಲ್ಲ ನೀರಿದೆಯಾ, ಒಂಥರ ಎಷ್ಟೊತ್ತಿಗೆ ಮುಗಿಯುತ್ತಪ್ಪ ಅನ್ಸೋ ಫೀಲ್ ಫೀಲ್ ಬರುತ್ತೆ. ಸ್ನೇಹಿತರೆ, ಫೈನಲಿ ನಾವಿನ್ನೇನು ಮುರುಡೇಶ್ವರ್ಗೆ ಎಂಟ್ರಿ ಆದ್ವಿ. ನೋಡಿ, ಇದೇ ಎಂಟ್ರೆನ್ಸ್ ಆರ್ಚು. ಟೈಮ್ ಬಂದ್ಬಿಟ್ಟು ಈಗ ಆಲ್ರೆಡಿ ಹನ್ನೊಂದು ಮುಕ್ಕಾಲು ಆಗ್ತಾ ಬಂತು ಸ್ನೇಹಿತರೆ. ಇಲ್ಲಿಂದ ಒಳಗಡೆ ಹೋಗಿ ಮತ್ತೆ ರೂಮ್ ಮಾಡಿಸ್ಬೇಕು. ಹುಡುಗರಿಗೆಲ್ಲ ರೂಮ್ ಮಾಡಿ ಬಿಡೋದಕ್ಕಿನ್ನೂ ಲೇಟ್ ಆಗುತ್ತೆ. ಸೊ ಇಲ್ಲಿ ಆಲ್ರೆಡಿ ನಮ್ಮ ಸೀನ ಬಂದಿದ್ದಾನೆ. ಅವನದು ಇಲ್ಲೇ ಮುರುಡೇಶ್ವರನೇ ಆಲ್ಟ್ ಆಗಿದ್ದಾನೆ. ಅವನು ಸೇಮ್ ಪ್ಲೇಸ್ ನೋಡ್ಕೊಂಡು ಬಂದಿದ್ದಾನೆ ಬೆಳಗ್ಗೆ ಎಲ್ಲ. ಸೊ ಅವನು ಆಲ್ರೆಡಿ ರೂಮ್ ಮಾಡಿದ್ದಾನಂತೆ. ಅಲ್ಲೇ ರೂಮ್ ಖಾಲಿ ಇದೆ ಅಂತ ಹೇಳಿದ್ರು. ಇವತ್ತೇನು ಸಿಕ್ಕಾಪಟ್ಟೆ ರಶ್ ಇದೆ ಮುರುಡೇಶ್ವರ ಅಂದ. ಸೊ ಹಂಗಾಗ್ಬಿಟ್ಟು ಅಲ್ಲೇ ಹೋಗಿ ನಾವು ಕೂಡ ರೂಮ್ ಮಾಡೋದನ್ನೇ. ಒಂದೇ ಒಂದು ರೂಮ್ ಖಾಲಿ ಇದೆ ಅಂತೆ. ನೋಡಿ, ಇಲ್ಲೆಲ್ಲ ಕೈ ಅಮ್ತಿರ್ತಾರೆ ರೂಮ್ಗಂತೂ.